ಸರ್ ನಮಸ್ತೆ ಸರ್.
ಸರ್ ನಮಸ್ಕಾರ.
ನಿಮ್ಮ ಹೆಸರು?
ನಮ್ಮ ಹೆಸರು ಎ ಸನ್ಬಾಂದ್ರ ಸರ್.
ಇವತ್ತೇನು ಸರ್ ಟೊಮೆಟೊ ರೇಟ್ಗಳು?
ಸರ್ ಇವತ್ತು 250ರಿಂದ 350ರವರೆಗೆ ಹೋಗಿದೆ ಸರ್. 400 ರೂಪಾಯಿ ಯಾವ್ದನ್ನ ಒಂದೆರಡು ಲಾಟುಗಳು ಹೋಗಿದೆ.
ಸೀಡ್ಸು ಅಷ್ಟೇ, ನಾಟಿನೂ ಅಷ್ಟೇ?
ಹಾಂ, ಸೀಡ್ಸ್ ಅಷ್ಟೇ ಸರ್.
ಓಕೆ ಸರ್, ನವೆಂಬರ್ ತಿಂಗಳಲ್ಲಿ ಟೊಮೆಟೊ ರೇಟ್ಗಳು ಜಾಸ್ತಿ ಆಗುತ್ತಾ ಕಡಿಮೆ ಆಗುತ್ತಾ?
ಸರ್ ನವೆಂಬರ್ ತಿಂಗಳಲ್ಲಿ ಇದೇ ರೇಟ್ಗಳು ಇರ್ಬೋದು ಸರ್.
ಹಾಂ ಹಾಂ
250 ಟು 400 450ವರೆಗೆ ಹೋಗ್ತಾ ಇದೆ ಹಂಗೆ ಅಷ್ಟೇ.
ಹಾಂ ಓಕೆ.
ಮ್ಯಾಕ್ಸಿಮಮ್ 500 ಅಷ್ಟು, ಅದ್ರ ಮೇಲೆ ಹೋಗಲ್ಲ ಸರ್.
ಹೋಗಲ್ಲ.
ನಾರ್ಮಲ್ ಹಂಗೆ ಇರ್ತದೆ.
ಸರ್, ಅಕ್ಟೋಬರ್ ತಿಂಗಳಲ್ಲಿ ಟೊಮಾಟೊ ರೇಟ್ಗಳು ಕಡಿಮೆ ಆಗಿದೆ, ಕಾರಣ?
ಹೌದು ಸರ್, ಮಳೆ ಸರ್ ಜಾಸ್ತಿ. ಈ ತಿಂಗಳು ಒಂದು ಸೈಕ್ಲೋನ್ ಸ್ಟಾರ್ಟ್ ಆಗಿ ಒಂದು 10 ಡೇಸ್ ಎಲ್ಲ ಖಾಲಿ ಆಯಿತು ಸರ್.
ಹಾಂ ಹಾಂ
ಈ ಮಳೆಗಳಿಗೆ ಕ್ವಾಲಿಟಿಗಳು ಬರಲ್ಲ.
ಹಾಂ ಹ್ಞೂ ಹ್ಞೂ
ಕ್ವಾಲಿಟಿಗಳು ಇರೋ ಲಾಟಲ್ಲಿ ಜಾಸ್ತಿ ಹೋಗ್ತಾ ಇದೆ. ಯಾವ್ದೋ ಒಂದೆರಡು ಲಾಟ್ ಈಗ ನಾನು ಹೇಳಲ್ಲವಾ 400 450 ಹೋಗ್ತಾ ಇದೆ ಸರ್. ಯಾವುದೋ ಒಂದು ಲಾಟ್ ಮಳೆ ಯಾವುದಿಲ್ಲ ನಡೀತಾ ಇದಿಲ್ವಾ, ಅದು ಚೆನ್ನಾಗಿತ್ತು.
ಹ್ಞೂ ಹ್ಞೂ
ಅಂಥ ಲಾಟ್ಗಳು ರೇಟ್ಗಳು ಹೋಗ್ತದೆ. ಈಗ ಮಳೆ ಬಂದು 10 ಡೇಸ್ನಲ್ಲಿ ಕ್ವಾಲಿಟಿನೇ ಇಲ್ಲ ಸರ್. ಈಗ ನೋಡಿ, ಈ ಟೊಮಾಟೊ ಎಲ್ಲ ಮಳೆ ಇಲ್ಲ ಅಂದ್ರೆ ಫ್ರೆಶ್ ಇರ್ತಾ ಇದೆ.
ಹ್ಞೂ ಹ್ಞೂ
ಏನು ಅಷ್ಟು ಇದು ಇಲ್ಲ. ರೈತರೇ ಅವ್ರಿಗೂ ಸುಸ್ತಾಯಿತು, ಅವ್ರಿಗೂ ಏನೂ ಲಾಭ ಬರಲ್ಲ, ಏನೂ ಅವ್ರಿಗೂ ಸಿಕ್ಕಲ್ಲ ಸರ್.
ಅಂದರೆ ಈಗ ಕೋಲಾರ ಮಾರ್ಕೆಟ್ಗೆ ಕ್ವಾಲಿಟಿ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ?
ಹೌದು ಸರ್, ಈಗ ಪ್ರೆಸೆಂಟ್ನಲ್ಲಿ ಈಗ ಒಂದು ವಾರದಲ್ಲೇ ಕ್ವಾಲಿಟಿ ಅಷ್ಟೇನು ಜಾಸ್ತಿ ಬರಲ್ಲ ಸರ್.
ಹ್ಞೂ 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 ಸರ್, ಇದೇ ರೇಟ್ಗಳು ಇನ್ನೂ ಎಷ್ಟು ದಿನ ಇರುತ್ತೆ?
ಸರ್ ಇದೇ ರೇಟ್ಗಳು ಬಂದು ಒಂದು 2 ತಿಂಗಳು ಇರ್ಬೋದು ಸರ್.
ಇನ್ನೂ ಇರುತ್ತೆ.
ಯಾಕಂದ್ರೆ ಕ್ವಾಲಿಟಿ ಇಲ್ಲ.
ಹಾಂ
ಕ್ವಾಲಿಟಿಗೋಸ್ಕರನೇ ನಾರ್ತ್ ಇಂಡಿಯಾ ಅವರು ಇಲ್ಲಿ ಬರ್ತಾರೆ, ತಮಿಳ್ನಾಡು ಅವರು ಇಲ್ಲಿ ಬರ್ತಾರೆ.
ಹ್ಞೂ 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 ಹ್ಞೂ
ಅವ್ರಿಗೆ ಇಬ್ಬರಿಗೂ ಕ್ವಾಲಿಟಿನೇ ಬೇಕಾಯ್ತು.
ಓಕೆ,
ಮೇಯ್ನ್ ತಮಿಳ್ನಾಡು ಅವ್ರಿಗೂ ನಾರ್ತ್ ಇಂಡಿಯಾ ಅವ್ರಿಗೆ ಅದು ಲಾಂಗ್ 3-3 ಡೇಸ್ ಇಲ್ಲಿಂದ ಟ್ರಾವೆಲು.
ಹೌದು
ಹಂಗಂದ್ರೆ ಅವ್ರು ಟೊಮಾಟೊ ಚೆನ್ನಾಗಿದೆ ಬೇಕಾಯ್ತು.
ಹೌದು.
ಅದಕ್ಕೆ ಕ್ವಾಲಿಟಿಗೋಸ್ಕರನೇ ಇಲ್ಲಿ ಬಂದು ಬರ್ತಾರೆ
ಸರ್, ಪ್ರೆಸೆಂಟ್ ಕೋಲಾರ ಮಾರ್ಕೆಟ್ಗೆ ಯಾವ್ಯಾವ ರಾಜ್ಯಗಳಿಂದ ಪಾರ್ಸೆಲ್ ಅವರು ಬರ್ತಾರೆ?
ಸರ್. ಕಲಕಡ, ಡೆಲ್ಲಿ, ಶಿಮ್ಲಾ, ಚಂಡೀಗಢ ಅಲ್ಲಿ ಆ ಪಕ್ಕದಲ್ಲಿ ಮ್ಯಾಕ್ಸಿಮಮ್ ಎಲ್ಲರೂ ಇಲ್ಲಿ ತಗೊಂಡು ಹೋಗ್ತಾರೆ ಸರ್.
ಹ್ಞೂ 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 ಓಕೆ ಸರ್, ಈಗ ಕೋಲಾರ ಮಾರ್ಕೆಟ್ಗೆ ಯಾವ ವೆರೈಟಿ ಜಾಸ್ತಿ ಬರ್ತಿದೆ ಐಟಮ್?
ಸರ್ ಸಾಗುನೇ ಜಾಸ್ತಿ ಬರ್ತಾ ಇದೆ ಸರ್.
ಸಹನ.
ಬಾಗು ಅಷ್ಟೇನು ವರ್ಕೌಟ್ ಆಗಲ್ಲ ಈ ಟೈಮ್ಲೇ ವರ್ಕೌಟ್ ಆಗಲ್ಲ, ಸಮ್ಮರ್ ಟೈಮ್ಲೇ ವರ್ಕೌಟ್ ಆಗುತ್ತೆ. ಯಾಕಂದ್ರೆ ಬಾಗು ಹೆಂಗಾಯ್ತು ಅಂದ್ರೆ ಸ್ವಲ್ಪ ಜಾಸ್ತಿ ದಪ್ಪ ಇರ್ತಾ ಇದೆ.
ಹ್ಞೂ ಹ್ಞೂ
ಆ ದಪ್ಪ ಅಲ್ಲಿ ಸೆಂಟ್ರಲ್ಲಿ ನೀರು ಬರ್ತಾ ಇದೆ. ಈ ಮಳೆ ಟೈಮ್ಲೆಲ್ಲ ಹಂಗೆ ಅದು ಒಂಥರ ನೋಡೋಕೆ ಚೆನ್ನಾಗಿಲ್ಲ.
ಹ್ಞೂ
ಅದೇ ಸಾಗು ಅಂತ ಎಷ್ಟು ಜನ ಹಂಗೆ ಇರ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಮಳೆಯಲ್ಲಿ ನೆನ್ತಾ ಇದ್ರಲ್ಲೂ 10 ದಿವಸ 20 ದಿವಸ ಚೆನ್ನಾಗಿದೆ ಹಂಗೆ ನಡೀತಾ ಇದೆ ಸರ್.
ಹ್ಞೂ ಹ್ಞೂ ಅಂದರೆ ಇನ್ನೂ 2 ತಿಂಗಳು ಇದೇ ರೇಟಲ್ಲಿ ಇರುತ್ತೆ.
2 ತಿಂಗಳು ಇದೇ ರೇಟ್ಗಳು ಇರ್ಬೋದು ಸರ್. ಏನು ಟೆನ್ಷನ್ ಇಲ್ಲ, ಆರಾಮಾಗಿ ಇರ್ತಾ ಇದೆ. ರೇಟ್ಗಳು ಅದ 500 ಮೇಲೆ ಹೋಗೋಕ್ಕೆ ಚಾನ್ಸಸ್ ಇಲ್ಲ ಸರ್, ಕಡಿಮೆನೇ.
ಹ್ಞೂ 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 ಹ್ಞೂ
ಎಲ್ಲ ಎಲ್ಲಿ ಟೊಮೆಟೊನೇ ಇಲ್ಲ, ಜಾಸ್ತಿ ಟೊಮೆಟೊನೇ ಇಲ್ಲ, ಕಡಿಮೆನೇ ಬಂದಿದ್ದು. ಹಂಗಂದ್ರೆ ಮಾತ್ರ ಯಾವ್ದನ್ನ ಒಂದೆರಡು 600 700 1000ವರೆಗೆ ಹೋಗೋ ಚಾನ್ಸ್ ಇರ್ತಾ ಇದೆ ಸರ್.
ಸರ್, ತಮಿಳ್ನಾಡು, ಮಹಾರಾಷ್ಟ್ರ, ಒಡಿಸ್ಸಾ ಅಲ್ಲಿ ಸ್ಟೇಟಸ್ ಹೆಂಗಿದೆ ಟೊಮಾಟೋದು ಕ್ರಾಪು?
ಸರ್ ಅಲ್ಲಿ ಟೊಮಾಟೊ ಎಲ್ಲ ಖಾಲಿ ಆಯಿತು ಸರ್.
ವಾಶ್.
ಮಳೆ ಫುಲ್ ಮಳೆನೇ, ತಮಿಳ್ನಾಡು ಫುಲ್ ವಾಶೌಟು.
ಹಾಂ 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 ಹಾಂ
ಮಳೆ ಬಂದು ಇಲ್ಲಿ ಟೊಮಾಟೊ ಬರಲ್ಲ. ಇಲ್ಲಿ ತಮಿಳ್ನಾಡು ಪೂರ್ತಿ ಇಲ್ಲೇ ಬರ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ಸ್ವಲ್ಪ ನಾರ್ತ್ ಇಂಡಿಯಾ ಅವರು ದಿಗಿಲಲ್ಲಿ ಇದ್ದಾರೆ. ನಾರ್ತ್ ಇಂಡಿಯಾ ಅವ್ರಿಗೆ ಬೇಕಾಗಿತ್ತು 350, 250ರಿಂದ 350, ಅದು ಮ್ಯಾಕ್ಸಿಮಮ್ 400.
ಹ್ಞೂ ಹ್ಞೂ ಹ್ಞೂ
ಈ ತಮಿಳ್ನಾಡವರು ಕ್ವಾಲಿಟಿ ಇತ್ತಂದ್ರೆ 450ರಿಂದ 500ವರೆಗೆ ಕೊಡ್ತಾರೆ ಹಂಗೆ.
ಹ್ಞೂ ಹ್ಞೂ
ಅದಕ್ಕೆ ಸ್ವಲ್ಪ ಅವ್ರು ನಿಧಾನಾಗ ಇರ್ತಾರೆ ನಾರ್ತ್ ಇಂಡಿಯಾ ಅವರು. ತಮಿಳ್ನಾಡವರು ಸ್ವಲ್ಪ ಸ್ಪೀಡ್ ಇರ್ತಾರೆ.
ಸರ್, ಈಗ ಟೊಮಾಟೊ ರೈತರು ನಾಟಿ ಮಾಡಿದ್ರೆ ರೇಟ್ ಸಿಗುತ್ತಾ?
ನಾಟಿ ಈಗ ಇರ್ತಾ ಇದೆ ಸರ್. ಅದೇ ನಾನು ಹೇಳ್ತಾ ಏನಲ್ಲ, ರೈತರು ಎಷ್ಟು ಅವ್ರ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರ್ತಾ ಇದ್ದೋ, ಏನೋ ಒಂದು 500 ಹೋಗಲ್ಲ, 600 ಹೋಗ್ಲಿ, ನಮ್ಗೇನೋ ಜೀವನ ಸಿಗ್ತಾ ಇದೆ, ಅವ್ರು ನೋಡ್ತಾರೆ.
ಹ್ಞೂ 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 ಹ್ಞೂ
ಬಟ್ ಈ ಕ್ಲೈಮೇಟು ಅವ್ರಿಗೆ ಸೆಟ್ ಆಗಲ್ಲ. ಮಳೆ ಟೈಮ್ ಅಂದ್ರೆ ಮಳೆ ಬರ್ತಾ ಇದೆ, ಬಿಸಿಲು ಟೈಮ್ ಬಿಸಿಲು ಇರ್ಬೋದು.
ಹೌದು.
ಅದೆಲ್ಲ ಆ ಕಾಲ ಎಲ್ಲ ಹೋಗಿದೆ. ಈಗೆಲ್ಲ ಯಾವ ಯಾವ ಟೈಮ್ ಮಳೆ ಬರ್ತಾ ಇದೆ, ಯಾವ ಟೈಮ್ ಬಿಸಿಲು ಬರ್ತಾ ಇದೆ, ಅವ್ರಿಗೆ ಯಾರಿಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅಲ್ಲ, ಅವ್ರಿಗೂ ಸ್ವಲ್ಪ ಒಂದು ಟೈಮ್ ಬೆಳೀತಾ ಇದೆ, ಒಂದು ಟೈಮ್ ಹೋಗ್ತಾ ಇದೆ, ಅಷ್ಟೇನೋ ಹೇಳೋಕ್ಕಾಗಲ್ಲ.
ಸರ್, ನಿಮಗೆ ತಮಿಳ್ನಾಡಿಗೆ ಯಾವ ಥರ ಕ್ವಾಲಿಟಿ ಇರಬೇಕು ಟೊಮಾಟೊ ತೋರಿಸ್ತೀರಾ?
ಸರ್, ನಮ್ಗೆ ಕ್ವಾಲಿಟಿ ಬೇಕಂದ್ರೆ ತಮಿಳ್ನಾಡಿಗೆ ಈ ಥರ ಬೇಕಾಯ್ತು ಸರ್.
ತಮಿಳ್ನಾಡಿಗೆ
ಅದಾದ್ರೆ ಜಾಸ್ತಿ ಅನ್ನನೂ ಇರ್ಬೋದು, ಜಾಸ್ತಿ ಉಂಟು ಕಾಯಿನೂ ಇರ್ಬಾರ್ದು.
ಅಂದರೆ ಒಂದು 70% ಟ್ರೈನ್, 70ರಿಂದ 80% ಆನ್ ಆಗಿರಬೇಕು.
80% ಇರ್ಬೋದು ಸರ್. 80% ಇರ್ತಾ ನಡೀತಾ ಇದೆ.
ಹಾಂ ಹಾಂ
ಮೆಡ್ರಾಸ್ಗೆ ಮಾತ್ರ ಫುಲ್ ಕಲರ್ ಇರ್ಬೋದು ಸರ್. ಒಂದು 9 to 95% colour ಇರಬೇಕು ಸರ್.
ಮೆಡ್ರಾಸ್ಗೆ.
ಹಂಗಂದ್ರೆ ಮೆಡ್ರಾಸ್ ನಡೀತಾ ಇದೆ. ಇಲ್ಲಿ ಮೆಡ್ರಾಸ್ಗೆ ಜಾಸ್ತಿ ಕಡಿಮೆನೇ, ಅಷ್ಟೇನು ಹೋಗಲ್ಲ.
ಹ್ಞೂ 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 ಹಾಂ ಹಾಂ
ನಾ ಇಲ್ಲಿ ಮಧುರೆ, ತೆನ್ಕಾಸಿ, ಕುಟ್ರಾಲ ಈ ಪಕ್ಕ ಇರೋರಿಗೆ, ಚೇಲ ಈ ಕಡೆಯಿಂದ ಆ ಕಡೆ ಇರೋರಿಗೆ ಜಾಸ್ತಿ ಇಲ್ಲಿ ಖರೀದಿ ಮಾಡ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಬೇಕಂದ್ರೆ 80 to 85%, 90% ಬೇಕಾಯ್ತು colour.
Okay sir, thank you sir.
Okay, thank you sir.